ಹಾಯ್, ನಾನು ಸಂದೀಪ್. ಮಳೆಗಾಲ ಎಲ್ಲ ಶುರುವಾಗಿದೆ. ಮಳೆಗಾಲ ಶುರುವಾಗಿ ಎಲ್ಲ ಕಡೆ ನೀರು ತುಂಬಿ ಹೋಗಿದೆ. ತುಂಬಿ ಹೋದ ನೀರನ್ನು ನಾವು ನೋಡ್ಲಿಕ್ಕೆ ಹೋದರೆ ಅಲ್ಲಿ ಮೀನು ನೀರಲ್ಲಿ ನಮ್ಮನ್ನು ನೋಡಿ ಕಿಲಕಿಲ ಅಂತ ನಗ್ತದೆ. ಕಿಲಕಿಲ ನಕ್ಕಿದ ಮೀನನ್ನು ನಾವು ಸುಮ್ಮನೆ ಬಿಡ್ಲಿಕ್ಕೆ ಆಗ್ತದಾ? ಇಲ್ಲ ಅಲ್ವಾ? ಮೀನು ಹಿಡಿಬೇಕು. ಮೀನು ಹಿಡಿಯುವುದಂದ್ರೆ ಹೇಗೆ? ಬರಿಗೆ ಕೈಯಲ್ಲಿ ಹಿಡಿದ್ರೆ ಮೀನು ಸಿಗುವುದಿಲ್ಲ. ಅದಕ್ಕಂತ ಗಾಲ ಹಾಕಿ ಹಿಡಿಬೇಕು. ಗಾಲ ಹಾಕಿದ್ರು ಒಮ್ಮೊಮ್ಮೆ ಮೀನು ಸಿಗುದು ಕೂಡ ಇಲ್ಲ. ಮತ್ತೆ ಹೇಗೆ ಮೀನು ಹಿಡಿಯುವುದಂದ್ರೆ, ನನ್ನ ಹತ್ರ ಒಂದು ಮೀನು ಹಿಡಿಲಿಕ್ಕೆ ಅಂತಲೇ ಒಂದು ಕೊಡೆ ಇದೆ. ಕೊಡೆ ಅಂದರೆ ಈ ಮಳೆಗೆ ಮತ್ತು ಬಿಸಿಲಿಗೆ ಹಿಡಿಯುವ ಕೊಡೆ ಅಲ್ಲ. ಈ ಕೊಡೆ ನಾವು ಮೀನು ಹಿಡಿಲಿಕ್ಕೆ ಅಂತಲೇ ಇರೋ ಕೊಡೆ. ಅದು ಯಾವ ಕೊಡೆ ನೀವು ನೋಡಬೇಕಾ? ಎಸ್, ಈ ಕವರೊಳಗೆ ಆ ಕೊಡೆ ಇದೆ, ನೀವು ನೋಡಬೇಕಾ? ನೀರಿ ಪ್ಯಾಕಿಂಗ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆಯಿತಾ. ನೋಡಿ ಇಲ್ಲಿದೆ ಕವರ್, ಸ್ವಲ್ಪ ಬದಿಗಿಡುವ. ಮತ್ತೊಂದು ಕವರ್, ಕವರೊಳಗೆ ಮತ್ತೊಂದು ಕವರ್. ಎಸ್, ಹಗ್ಗ ಇದೆ, ಆಮೇಲೆ ಹೇಳ್ತೇನೆ ಅದು ಯಾಕೆ ಅಂತ. ಈ ಕವರ್ ಈಗ ಬೇಡ, ಈ ಹಗ್ಗ ಸೈಡಲ್ಲಿಟ್ಟು ನೋಡಿ. ಇದೇ ಕೊಡೆ ಹೇಗಿದೆ. ಇದು ಮಳೆಗೆ ಮತ್ತು ಬಿಸಿಲಿಗೆ ಆಗುವ ಕೊಡೆ ಅಲ್ಲ, ಇದು ಮೀನು ಹಿಡಿಲಿಕ್ಕೆ ಅಂತ ಕೊಡೆ. ಇದು ಮೀನು ಮೀನು ಹಿಡಿಲಿಕ್ಕೆ ಅಂದರೆ ಯಾವ ಥರ ಇದು ಹಿಡಿಯೋದು ಗೊತ್ತಾಗಬೇಕಲ್ವಾ? ಬನ್ನಿ ಹೇಳ್ತೀನಿ. ಮೊದಲಿಗೆ ಇದು ಈ ಥರ ಓಪನ್ ಮಾಡಬೇಕು. ಈ ಥರ ಓಪನ್ ಮಾಡಿ ಇಲ್ಲೊಂದು ಹಗ್ಗ ಇದೆ ಅಲ್ಲ, ಇದನ್ನು ಈ ಥರ ಮೇಲ್ಗಡೆ ಹೀಗೆ ಎಳ್ಬೇಕು. ಹೀಗೆ ಹೀಗೆ ಎಳೆದು ಫುಲ್ಲು ಫುಲ್ ಎಳ್ಬೇಕು. ಹೀಗೆ ಈ ಥರ ಲಾಕ್ ಆಗ್ತದೆ ನೋಡಿ. ಈ ಥರ ಲಾಕ್ ಹಾಕಿದ ಮೇಲೆ ಫುಲ್ ಇದು ಈ ಥರ ಬರ್ತದೆ. ಇದು ಓಪನ್ ಮಾಡಿ ನಾವು ಅಂದರೆ ಇಲ್ಲಿ ಸ್ವಿಚ್ ಥರ ಇದೆಯಲ್ಲ, ಈ ಸ್ವಿಚ್ ಹೀಗೆ ಆನ್ ಪ್ರೆಸ್ ಮಾಡಿದರೆ ಕ್ಲೋಸ್ ಆಗ್ತದೆ ಇದು ಫುಲ್ಲು. ನೋಡಿ ಈಗ ಫುಲ್ ಕ್ಲೋಸ್ ಮಾಡ್ತೇನೆ ನೋಡಿ, ಈ ಥರ ಫುಲ್ ಕ್ಲೋಸ್ ಆಗ್ತದೆ ಇದು. ಆಮೇಲೆ ಮತ್ತೆ ಓಪನ್ ಮಾಡಲಿಕ್ಕೆ ಈ ಹಗ್ಗದಿಂದ ಈಗ ಎಳೆದು ಈ ಥರ ಮೇಲೆ ಎಳಿಬೇಕು. ಇಲ್ಲಿ ಲಾಕ್ ಆಗ್ತದೆ ಮತ್ತೆ, ಅದಾದಮೇಲೆ ಕ್ಲೋಸ್ ಆಗೋದಿಲ್ಲ. ಇಲ್ಲಿ ಫುಲ್ಲು ನಮಗೆ ಅಂದರೆ ಮತ್ತು ಆಮೇಲೆ ಇಲ್ಲೆಲ್ಲ ನೋಡಿ, ಅದಕ್ಕೆ ಮೀನು ಹೋಗ್ಲಿಕ್ಕೆ ಅಂತಲೇ ಇಲ್ಲಿ ಫುಲ್ ಒಂದೊಂದು ಹೋಲ್ ಥರ ಇದೆ ಅದು. ಇದೆಲ್ಲ ಕಡೆ ಇದೆ. ಅಂದರೆ ಸಾಧಾರಣ ಒಂದು ಎಷ್ಟಿದೆ, ಎರಡು ಆರು ಎಂಟು ಹತ್ತು ಹತ್ತು ಇಪ್ಪತ್ತು ಮೂವತ್ತಿದೆ, ಜಾಸ್ತಿ ಇದೆ ಇದರಲ್ಲಿ ನೋಡಿ. ಎಲ್ಲ ಎರಡು ಎರಡು ಎರಡಲ್ಲ ಮೇಲೆ ಮತ್ತು ಕೆಳಗೆ ಎರಡು ಕಡೆಯೂ ಹೋಳಿದೆ ಅಲ್ಲ ಇಲ್ಲಿ. ಇದರೊಳಗಡೆ ನಾವು ಏನಾದರೂ ವೇಸ್ಟ್ ಎಲ್ಲ ಹಾಕ್ಬೇಕು. ಇದರ ಒಳಗಡೆ ಹಾಕಿ ನೀರಿಗೆ ಹಾಕೋದು. ನೀರಿಗೆ ಹಾಕೋದಂದರೆ ಇಲ್ಲಿ ಓಪನ್ ಇದೆ ಇದು, ಅದು ಆಮೇಲೆ ಹೇಳ್ತೇನೆ ಯಾಕಂತ. ಇದೆಲ್ಲ ಒಳಗಡೆ ನಾವು ವೇಸ್ಟ್ ಹಾಕಿ ಆಮೇಲೆ ಎಕ್ಸ್ಟ್ರಾ ಇತ್ತಲ್ಲ ಇಲ್ಲಿ ಇಲ್ಲೊಂದೆರಡು ಎಕ್ಸ್ಟ್ರಾ ಹಗ್ಗ ಕೊಟ್ಟಿದ್ದಾರಲ್ಲ, ಈ ಸಂಗಿಸ್ತಾರೆ ಅದಕ್ಕೆ ಅಂತ ಹೇಳ್ತಾರೆ, ಎಕ್ಸ್ಟ್ರಾ ಇದೆ. ಇದಕ್ಕೆ ನಾವು ಕಟ್ಟಿ ನೀರು ನೀರಿಗೆ ಇದನ್ನು ಈಗ ಇಳಿಸೋದು, ಏನಾದರೂ ವೇಸ್ಟ್ ಎಲ್ಲ ಹಾಕಿ ನೀರಿಗೆ ಫುಲ್ ಇಳಿಸಿ, ಆಮೇಲೆ ಮೀನು ಇದರೊಳಗೆ ಹೋಗ್ತದಲ್ಲ, ಆಮೇಲೆ ಮೇಲೆತ್ತಬೇಕು. ಮೇಲೆತ್ತಿದ ಮೀನನ್ನು ನಾವು ತೆಗೆಯುವುದು ಹೇಗೆ ಅಂದರೆ, ಇಲ್ಲಿ ಕೆಳಗಡೆ ನೋಡಿ ಒಂದು ಇದೆಂತ ಇಲ್ಲಿ ಇಲ್ಲೊಂದು ಹೋಳಿದೆ, ಇಲ್ಲಿ ಇದನ್ನು ನಾವು ನೀರಿಗೆ ಇಳಿಸುವಾಗ ಇದನ್ನು ಕಟ್ಟಬೇಕು, ಹೀಗೆ ಕಟ್ಟಿ ಇಳಿಸೋದು. ಆಮೇಲೆ ಮೀನು ಇದರೊಳಗೆ ಹೋಗಿರ್ತದಲ್ಲ, ಒಳಗೆ ಒಳಗಡೆ ಹೋದ ಮೀನನ್ನು ಇದು ನಾವು ಓಪನ್ ಮಾಡಿ ಹೀಗೆ ಕೆಳಗಡೆ ಮೀನು ಹಾಕೋದು. ಇದೆಲ್ಲ ನಾನು ಸಪ್ರೇಟ್ ಒಂದು ವೀಡಿಯೋ ಮಾಡ್ತೀನಿ ನಿಮಗೆ, ಮೀನು ಹಿಡಿಯೋದು ಹೇಗೆ ಅಂತಲೇ. ಇವಾಗ ಹೇಳಿದರೆ ನಿಮ್ಗೆ ಅಷ್ಟು ಅರ್ಥ ಆಗಲಿಕ್ಕಿಲ್ಲ. ಒಟ್ಟಿನಲ್ಲಿ ಇದು ಮೀನು ಮೀನು ಹಿಡಿಯುವ ಕೊಡೆ ಅಂತ ನೋಡಿದ್ರಲ್ಲ. ನೆಕ್ಸ್ಟ್ ನಾವು ಇದರಲ್ಲಿ ಮೀನು ಹಿಡಿದು ಒಂದು ವೀಡಿಯೋನ ಸಪ್ರೇಟ್ ವೀಡಿಯೋ ಮಾಡ್ತೀನಿ, ಆವಾಗ ಗೊತ್ತಾಗ್ತದೆ ಎಲ್ಲ ಯಾವ ಥರ ಅಂತ. ಇದು ಅಮೆಜಾನ್ನಲ್ಲಿ ಇದೆ, ಅಮೆಜಾನ್ನಲ್ಲಿ ಮೀಶೋದಲ್ಲಿ ಕೂಡ ಇದೆ. ನಾನು ಇದು ಬಂದುಬಿಟ್ಟು ಅಮೆಜಾನ್ನಲ್ಲಿ ತಗೊಂಡದ್ದು ನಾನು. ಚೆನ್ನಾಗಿದೆ ಇದು, ಇದರ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ನಾನು ಇದು ಎರಡನೇ ಇದು ನಂದು, ನಾನು ಇದು ಎರಡನೇ ಕೊಡೆ ತಗೊಳ್ಳೋದು ನಾನು. ನಾವು ಕೊಡೆ ಅಂತಲೇ ಅಲ್ವ, ಅವರು ಬೇರೆ ಏನೋ ಹೇಳ್ಬೋದು, ಬೇರೆ ಅಂತ ಹೆಸರು ಗೊತ್ತಿಲ್ಲ ನನಗೆ. ಇದು ನನಗೆ ಎರಡನೇದು, ಅದು ಎರಡನೇ ಸರಿ ತಗೊಳ್ಳೋದು. ಇದು ನನಗೆ ಅಲ್ಲ, ಇದು ನನ್ನ ಮಾವನಿಗೆ. ನಾನು ಅದರಲ್ಲಿ ಮೀನು ಹಿಡಿದ ಮೀನನ್ನು ನನ್ನ ಮಾವ ನೋಡಿ ಆಸೆಯಿಂದ ಅವರು ಕೂಡ ಇಂಥದ್ದೀಗ ತಗೊಂಬರ್ಲಿ, ಒಂದು ನನಗೆ ಒಂದು ತಂದು ಕೊಡು ಅಂದಿದ್ದಾರೆ. ಅದಕ್ಕೆ ನಾನು ಅವರಿಗೋಸ್ಕರ ಇದು ಆರ್ಡ್ರ್ ಮಾಡಿ ತರಿಸಿದ್ದೇನೆ. ಹಾಗಾಗಿ ನಿಮಗೂ ಸ್ವಲ್ಪ ಗೊತ್ತಾಗಲಿ, ಮೀನು ಹಿಡಿಯುವ ಕೊಡೆ ಕೂಡ ಇದೆ ಅಂತ ನಿಮಗೂ ಕೂಡ ಗೊತ್ತಾಗಬೇಕಲ್ವಾ, ಅದಕ್ಕೊಂದು ವೀಡಿಯೋ ಮಾಡಿದ್ದು. ಇದರಲ್ಲಿ ಮೀನು ಹಿಡಿಯುವುದು ಹೇಗೆ, ಮತ್ತು ಮೀನು ಮಾತ್ರ ಅಲ್ಲ, ಇದರಲ್ಲಿ ಏಡಿ ಕೂಡ ಹಿಡಿಬೋದು. ಅದಕ್ಕೆಲ್ಲ ನಾನು ಅದನ್ನೆಲ್ಲ ಹಿಡಿದು <laughs> ನಿಮಗೆ ಅದು ಮೀನು ಹಿಡಿಯುವುದೇ ಒಂದು ವೀಡಿಯೋ ಬೇರೆಯೇ ಮಾಡ್ತೇನೆ, ಆಮೇಲೆ ಆ ವಿಡಿಯೋ ನೋಡಿ ನೀವು, ಆಯಿತಾ? ಇವತ್ತಿಗೆ ಇಷ್ಟು ಸಾಕು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Take care, bye bye.